ನಮಸ್ಕಾರ ವೀಕ್ಷಕರೇ, ಧರ್ಮಸ್ಥಳ ಶ್ರೀ ಕ್ಷೇತ್ರ ಹಲವಾರು ಹೆಣ್ಣು ಮಕ್ಕಳ ಸಾವಿಗೆ ಕಾರಣ ಆಗಿತ್ತು ಆ ಕ್ಷೇತ್ರ. ಜಸ್ಟ್ ಸೌಜನ್ಯ ಕೇಸ್ ಮಾತ್ರ ಅಲ್ಲ, ಅದೇ ರೀತಿ ಸಾಕಷ್ಟು ಅಪ್ರಾಪ್ತ ಹೆಣ್ಣು ಮಕ್ಕಳು, ಸಾಕಷ್ಟು ಹೆಣ್ಣು ಮಕ್ಕಳ ಶವ ಅಲ್ಲಿ ಪತ್ತೆಯಾಗಿತ್ತು. ಅದನ್ನ ಹೂತು ಹಾಕಿದ್ದು ನಾನೇ ಅನ್ನುವಂತಹ ವಿಚಾರವನ್ನ ಒಬ್ಬ ಅನಾಮಿಕ ವ್ಯಕ್ತಿ ಬಂದು ದೂರಿನಲ್ಲಿ ಉಲ್ಲೇಖ ಮಾಡಿರೋದ್ರಿಂದ ಈಗ ಇದೇ ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದಾಗ್ತಾ ಇದೆ. ಈಗ ಪ್ರಮುಖವಾಗಿ ನಾವು ಗಮನಿಸಬೇಕು ಇವತ್ತಿನ ಎಪಿಸೋಡ್ ನಲ್ಲಿ ಆತ ಒಂದು ಇಸ್ವಿಯನ್ನ ಉಲ್ಲೇಖ ಮಾಡ್ತಾನೆ. ಅದರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರ ತನಕ ಕೂಡ ನೇತ್ರಾವತಿ ನದಿಯ ತಟದಲ್ಲಿ ಅನಾಥ ಹೆಣ್ಣು ಮಕ್ಕಳ ಶವಗಳು ಬೀಳ್ತಾ ಇತ್ತು. ಇನ್ಯಾರೋ ನನಗೆ ಕಾಲ್ ಮಾಡಿ ಹೇಳ್ತಾ ಇದ್ರು ಅದನ್ನ ಹೂತ್ ಹಾಕ್ಬಾ ಅಂತ. ಹಾಗಾಗಿ ಅದನ್ನ ಹೂತ್ ಹಾಕಿದ್ದು ನಾನೇ ಅಂತ ಆತ ಹೇಳಿದ್ದಾನೆ. ಇಷ್ಟೆಲ್ಲ ಸಾವಿರಾರು ಹೆಣಗಳನ್ನ ಹೂತ್ ಹಾಕಿದ್ದೀನಿ ಅಂತ ಆ ವ್ಯಕ್ತಿ ಹೇಳಿರೋದ್ರಿಂದ ಸಾವಿರಾರು ಹೆಣಗಳು ಬಿದ್ರೂ ಕೂಡ ಅದನ್ನ ಈ ವ್ಯಕ್ತಿ ಹೂತ್ ಹಾಕಿದ್ರು ಕೂಡ ಆಗಿನ ಪೊಲೀಸರು ಅಲ್ಲಿ ಏನ್ ಮಾಡ್ತಾ ಇದ್ರು, ಯಾಕೆ ಕ್ರಮ ಕೈಗೊಳ್ಳಿಲ್ಲ, ಇದೆಲ್ಲವೂ ಕೂಡ ಪ್ರಶ್ನೆ. ಅದರ ಜೊತೆಗೆ ಈಗ ಗಮನಿಸೋಣ, ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರ ತನಕ ಯಾವ ಪೊಲೀಸ್ ಅಧಿಕಾರಿಗಳು ಹಾಗಾದ್ರೆ ಆ ಠಾಣೆಯಲ್ಲಿ ಕೆಲಸ ಮಾಡ್ತಾ ಇದ್ರು ಅಂತ ಹೇಳ್ತಾ ಹೋಗ್ತೀವಿ. ಈ ಎಪಿಸೋಡ್ ನ ಮಿಸ್ ಮಾಡದೆ ನೋಡಿ. ಪ್ರಮುಖವಾಗಿ ಈ ಕಾಲಾವಧಿಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯಾವ ಪೊಲೀಸ್ ಅಧಿಕಾರಿ ಮುಖ್ಯಸ್ಥರಾಗಿ ಅಲ್ಲಿ ಕೆಲಸ ಮಾಡ್ತಾ ಇದ್ರು? ಕಣ್ಣಿದ್ದು ಅವರು ಕುರುಡರಾಗ್ಬಿಟ್ಟಿದ್ರ? ಯಾರ್ದಾದ್ರೂ ಪ್ರಭಾವಕ್ಕೊಳಗಾಗಿದ್ರ? ಯಾಕೆ ಕ್ರಮ ಕೈಗೊಳ್ಳಿಲ್ಲ? ಸಾವಿರಾರು ಹೆಣ್ಣು ಮಕ್ಕಳ ಅನಾಥ ಶವಗಳಿಗೆ ನ್ಯಾಯ ಕೊಡಿಸುವ ಕೆಲಸ ಯಾಕೆ ಮಾಡ್ಲಿಲ್ಲ? ಯಾರ್ದು ಒತ್ತಡ ಇತ್ತು ಅನ್ನುವಂತಹ ವಿಚಾರ ಸಹಜವಾಗಿ ಪ್ರತಿಯೊಬ್ಬರಿಗೂ ಅನ್ಸುತ್ತೆ ಅಲ್ವಾ? ಈಗ ನಾವು ಗಮನಿಸೋಣ, ಹಾಗಾದ್ರೆ ಯಾವ ಪೊಲೀಸ್ ಅಧಿಕಾರಿ ಮುಖ್ಯಸ್ಥರಾಗಿ ಆಕೆ ಕೆಲಸ ಮಾಡ್ತಾ ಇದ್ರು, ಯಾಕೆ ಕ್ರಮಗಳಾಗ್ಲಿಲ್ಲ ಅಂತ ಅದನ್ನ ಈಗ ವಿವರಿಸ್ತಾ ಹೋಗ್ತೀನಿ, ಮಿಸ್ ಮಾಡದೆ ಕೇಳಿಸ್ಕೊಳ್ಳಿ. ಎಸ್, ಈ ಧರ್ಮಸ್ಥಳ ಗ್ರಾಮ ಬರೋದು ದಕ್ಷಿಣ ಕನ್ನಡ ಜಿಲ್ಲೆಯ ವ್ಯಾಪ್ತಿಯಲ್ಲಿ. ಈ ಜಿಲ್ಲೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರ ತನಕ ಸುಮಾರು ಹತ್ತಕ್ಕೂ ಹೆಚ್ಚು ಜನ ಎಸ್ ಪಿಗಳು, ಅಂದ್ರೆ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್, ಆ ಜಿಲ್ಲೆಯ ಪೊಲೀಸ್ ಮುಖ್ಯಸ್ಥರಾಗಿ ಕೆಲಸ ಮಾಡಿದ್ದಾರೆ ಅನ್ನುವಂತಹ ವಿಚಾರವನ್ನ ನಾವು ಗಮನಿಸಬೇಕಾಗತ್ತೆ. ಯಾಕೆ ಈ ಪ್ರಕರಣದಲ್ಲಿ ನಾವು ಎಸ್ ಪಿಗಳ ಹೆಸರನ್ನ ತೆಗೆದುಕೊಳ್ಳುತ್ತಾ ಇದ್ದೀವಿ ಅಥವಾ ತನಿಖೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾಕೆ ಎಸ್ ಪಿಗಳ ಹೆಸರೇ ಮುನ್ನೆಲೆಗೆ ಬರ್ತಾ ಇದೆ ಅನ್ನುವಂತಹ ಪ್ರಶ್ನೆಗೆ ಈಗ ಅಲ್ಲಿನ ಎಸ್ ಪಿಗಳೇ ಅಲ್ಲಿನ ಮುಖ್ಯಸ್ಥರಾಗಿರ್ತಾರೆ. ಪ್ರಮುಖವಾಗಿ ಕಾನೂನು ಸುವ್ಯವಸ್ಥೆ ಕಾಪಾಡೋದಾಗಿರಬಹುದು ಅಥವಾ ಕ್ರೈಮ್ಗಳನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಇವರೇ ನೇರ ಜವಾಬ್ದಾರರಾಗಿರ್ತಾರೆ, ಇವರೇ ನೇರ ಹೊಣೆಗಳಾಗಿರ್ತಾರೆ. ಹಾಗಾಗಿ ಆ ಕಾಲಾವಧಿಯಲ್ಲಿ ಆ ವ್ಯಕ್ತಿ ಕೊಟ್ಟಿರುವ ದೂರಿನಲ್ಲಿ ದಾಖಲಾಗಿರುವ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರ ತನಕ ಯಾವೆಲ್ಲ ಎಸ್ ಪಿಗಳು ಮುಖ್ಯಸ್ಥರಾಗಿ ಕೆಲಸ ಮಾಡಿದ್ರು ಅವರ ಲಿಸ್ಟ್ ಅನ್ನ ಪೊಲೀಸರು ತರಿಸ್ಕೊಂಡಿದ್ದಾರೆ ಅಂತ. ಹಾಗಾಗಿ ಇವರೇ ನೇರ ಹೊಣೆ ಆಗ್ತಾರೆ. ಇಷ್ಟೆಲ್ಲ ಹೆಣಗಳು ಬಿದ್ರೂ ಕೂಡ ಯಾಕೆ ಕ್ರಮ ಕೈಗೊಳ್ಳಿಲ್ಲ, ಯಾಕೆ ಕ್ರೈಮ್ ಅನ್ನ ತಡೆಗಟ್ಟುವ ಪ್ರಯತ್ನಗಳು ಇವರಿಂದ ಆಗ್ಲಿಲ್ಲ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಪೊಲೀಸರ ತನಿಖೆ ಹೋಗುತ್ತೆ. ಪ್ರಮುಖವಾಗಿ ನೋಡಿ, ಯಾರು ಇಲ್ಲಿ ತನಕ ಈ ಎಸ್ ವಿ ಅಲ್ಲಿ ಯಾವೆಲ್ಲ ಎಸ್ ಪಿಗಳು ಹಾಗಾದ್ರೆ ಅಲ್ಲಿ ಕೆಲಸ ಮಾಡಿದ್ರಪ್ಪ, ಇದು ಬಹುತೇಕರಿಗೆ ಗೊತ್ತಿಲ್ಲದೆ ಇರೋ ವಿಚಾರ. ಹಾಗಾಗಿ ಪತ್ರಿಕೋದ್ಯಮದ ಧರ್ಮದಲ್ಲಿ ಯಾವ ವಿಚಾರಗಳನ್ನ ಕೂಡ ಹೈಡ್ ಮಾಡೋಕ್ಕಾಗಲ್ಲ. ಇಂಥ ಕ್ರೈಮ್ಗಳಾದಾಗ ಅದನ್ನ ನೇರವಾಗಿ ಪ್ರಶ್ನೆ ಮಾಡಲೇಬೇಕಾದಂಥ ನಮ್ಮ ಜವಾಬ್ದಾರಿ. ಹಾಗಾಗಿ ಅವರ ಹೆಸರುಗಳನ್ನ ಕೂಡ ಹೇಳ್ತಾ ಹೋಗ್ತೀವಿ, ಮಿಸ್ ಮಾಡದೆ ಕೇಳಿಸ್ಕೊಳ್ಳಿ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರ ತನಕ ಯಾವೆಲ್ಲ ಎಸ್ ಪಿಗಳು ಅಲ್ಲಿ ಕೆಲಸ ಮಾಡಿದ್ರು ಮುಖ್ಯಸ್ಥರಾಗಿ ಅಂತ. ಮೊದಲ ಅವಧಿಯಲ್ಲಿ ಈಗ ಎಸ್ ಪಿಗಳು ಯಾರಿದ್ರಲ್ಲಿ ಅಂದ್ರೆ B S Lokesh Kumar, M K Joseph, Anupam Agarwal, B S Sail, Dayanand B M, Satish Kumar, S S Rao, Abhishek Goyal, Laburam Subrahmanya, Sharanappa S T. ಹೀಗೆ ಹತ್ತಕ್ಕೂ ಹೆಚ್ಚು ಜನ ಪೊಲೀಸ್ ಅಧಿಕಾರಿಗಳು ಅಂದ್ರೆ ಎಸ್ ಪಿಗಳು ಆ ವ್ಯಾಪ್ತಿಯಲ್ಲಿ ಕೆಲಸ ಮಾಡಿದ್ದಾರೆ ಮುಖ್ಯಸ್ಥರಾಗಿ ಅನ್ನೋದನ್ನ ಕೂಡ ನಾವು ಗಮನಿಸಬೇಕಾಗತ್ತೆ. ಪ್ರಮುಖವಾಗಿ ಇಲ್ಲೊಂದು ಹೆಸರು ನೀವು ಕೇಳಿಸ್ಕೊಂಡಿರ್ತೀರಾ, ಬಿ ದಯಾನಂದ್ ಅಂತ. ಅತ್ಯಂತ ದಕ್ಷ ಪ್ರಾಮಾಣಿಕ ಅಧಿಕಾರಿ ಅಂತ ನಾವು ನೀವು ಹೇಳ್ತೀವಿ. ಕಾರಣ ಈಗ ಆರ್ ಸಿ ಬಿ ಕಾಲ್ತುಳಿತದಲ್ಲಿ ಅಂತ ದಕ್ಷ ಪ್ರಾಮಾಣಿಕ ಅಧಿಕಾರಿನ ಸಸ್ಪೆಂಡ್ ಮಾಡ್ಲಾಯ್ತಾ ಹೀಗಂತ ಚರ್ಚೆಗಳು ಕೂಡ ಆಗಿದ್ದು ಉಂಟು. ಒಂದು ಕಾಲದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಲ್ಲಿ ಎಸ್ ಪಿ ಆಗಿ ಮುಖ್ಯಸ್ಥರಾಗಿ ಕೆಲಸ ಮಾಡಿದ್ರು ಇದೇ ಬಿ ದಯಾನಂದ್ ಅನ್ನುವಂತಹ ವಿಚಾರವನ್ನ ಕೂಡ ನಾವು ಗಮನಿಸಬೇಕಾಗತ್ತೆ. ಇನ್ನ ಲಾಬುರಾಮ್ ಅವರ ಹೆಸರನ್ನ ಕೂಡ ಸದ್ಯ ಕೇಳಿಸ್ಕೊಂಡ್ರಿ. ಅವರು ಕೂಡ ಕೇಂದ್ರ ವಲಯದ ಐಜಿಪಿ ಆಗಿರುವ ಇವರು ಲೋಕಾಯುಕ್ತದಲ್ಲಿ ದೊಡ್ಡ ಸಂಚಲನವನ್ನ ಸೃಷ್ಟಿ ಮಾಡಿ ಲೋಕಾಯುಕ್ತ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನ ಬಯಲಿಗೆಳೆದಿರುವಂತಹ ದಕ್ಷ ಪ್ರಾಮಾಣಿಕ ಅಧಿಕಾರಿ. ಇವರು ಕೂಡ ಒಂದು ಕಾಲದಲ್ಲಿ ಅಂದ್ರೆ ನಾವು ಹೇಳಿರುವಂತಹ ಇಸ್ವಿಯಲ್ಲಿ ಅಲ್ಲೂ ಕೂಡ ಎಸ್ ಪಿ ಆಗಿ ಮುಖ್ಯಸ್ಥರಾಗಿ ಕೆಲಸ ಮಾಡಿದ್ದಾರೆ. ಯಾಕೆ ಇವರಿಂದ ಕೂಡ ಕ್ರಮ ಆಗ್ಲಿಲ್ಲ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಆಗುತ್ತೆ. ಅದ್ರ ಜೊತೆಗೆ ಅಭಿಷೇಕ್ ಗೋಯಲ್, ಸದ್ಯ ಕೇಂದ್ರ ಸೇವೆಯಲ್ಲಿರುವ ಗೋಯಲ್ ಅತ್ಯಂತ ಖಡಕ್ ಆಫೀಸರ್ ಅಂತ ಕೂಡ ಹೆಸರು ಮಾಡಿದ್ದಾರೆ. ಬೆಂಗಳೂರಿನ ಸಿಸಿಬಿಯಲ್ಲೂ ಕೂಡ ಇವರಿಗೆ ದೊಡ್ಡ ಹೆಸರಿತ್ತು. ಅವರು ಕೂಡ ಈ ಹಿಂದೆ ತೊಂಬತ್ತೈದರಿಂದ ಹದಿನಾಲ್ಕರ ತನಕ ಕೂಡ ಎಸ್ ಪಿ ಆಗಿ ಕಾರ್ಯನಿರ್ವಹಿಸಿದ್ದಾರೆ. ಯಾಕೆ ಅವರಿಗೆ ಕ್ರಮ ಕೈಗೊಳ್ಳಕ್ಕಾಗ್ಲಿಲ್ಲ ಅನ್ನೋದನ್ನ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಈ ಅಭಿಷೇಕ್ ಗೋಯಲ್ ಅವ್ರ ಬಗ್ಗೆ ಇನ್ನೊಂದು ವೆರಿ ಇಂಟ್ರೆಸ್ಟಿಂಗ್ ಮಾಹಿತಿ ಅಂದ್ರೆ ಈ ಸೌಜನ್ಯ, ಜಸ್ಟಿಸ್ ಫಾರ್ ಸೌಜನ್ಯ ಅನ್ನುವಂತಹ ಕೂಗು ಇದೆಯಲ್ಲ, ಸೌಜನ್ಯ ಸಾವಾದಂತಹ ಸಂದರ್ಭದಲ್ಲಿ ಅಲ್ಲಿ ಸಾಕ್ಷ್ಯಗಳ ನಾಶ ಆಗಿತ್ತು, ಸರಿಯಾಗಿ ತನಿಖೆ ಆಗ್ಲಿಲ್ಲ, ತನಿಖೆಯ ದಿಕ್ಕು ತಪ್ತು ಅಂತ ಹೇಳಿದ್ವಲ್ಲ, ಇವರೇ ಆಗ ಅಲ್ಲಿನ ಎಸ್ ಪಿ ಆಗಿದ್ರು ಅಭಿಷೇಕ್ ಗೋಯಲ್. ಇವರೇ ತನಿಖೆಯ ದಿಕ್ಕನ್ನ ಹಳ್ಳ ಹಿಡಿಸಿದ್ದು ಅನ್ನುವಂತಹ ಆರೋಪವನ್ನ ಕೂಡ ಇವರು ಹೊತ್ತಿದ್ದಾರೆ. ಅದು ಗಮನಿಸಬೇಕಾಗಿರುವಂತಹ ವಿಚಾರ. ಇನ್ನ ಶರಣಪ್ಪ ಎಸ್ ಟಿ, ಸದ್ಯ ಕಲಬುರಗಿ ಕಮಿಷನರ್ ಆಗಿರುವ ಶರಣಪ್ಪ ಅತ್ಯಂತ ಪ್ರಾಮಾಣಿಕ ದಕ್ಷ ಅಧಿಕಾರಿ ಅಂತ ಹೆಸರು ಮಾಡಿದ್ದಾರೆ. ಬೆಂಗಳೂರಿನ ವಿವಿಧ ವಿಭಾಗಗಳ ವಿಭಾಗಗಳು ಕೂಡ ಡಿಸಿಪಿ ಆಗಿ ಶರಣಪ್ಪ ಅವರು ಖಡಕ್ ಆಫೀಸರ್ ಅಂತ ಅನಿಸ್ಕೊಂಡಿದ್ದಾರೆ. ಇವ್ರಿಗೂ ಕೂಡ ಕ್ರಮ ಕೈಗೊಳ್ಳಕ್ಕಾಗ್ಲಿಲ್ವಾ ಈ ಹಿಂದೆ ಅಲ್ಲಿ ಎಸ್ ಪಿ ಆಗಿ ಕಾರ್ಯನಿರ್ವಹಿಸಿದವರು. ಹೀಗೆ ಬಹುತೇಕ ನಾವಿಲ್ಲಿ ಲಿಸ್ಟ್ ಗಳನ್ನ ಹೇಳಿದ್ವಲ್ಲ, ಅಷ್ಟು ಜನ ದಕ್ಷ ಪ್ರಾಮಾಣಿಕ ಖಡಕ್ ಆಫೀಸರ್ಗಳ ಪೈಕಿ ಕೆಲವರಿದ್ದಾರೆ. ಯಾಕೆ ಇವರೆಲ್ಲ ಅಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರ ತನಕ ಎಸ್ ಪಿ ಆಗಿ ಕೆಲಸ ಮಾಡಿದ್ರು ಕೂಡ ಈ ರೀತಿ ಸಾವಿರಾರು ಹೆಣ್ಣು ಮಕ್ಕಳ ಸಾವಾಗಿದ್ರು ಕೂಡ ಇವರ ಗಮನಕ್ಕೆ ಬರ್ಲಿಲ್ವಾ? ಯಾಕೆ ಕ್ರಮ ಕೈಗೊಳ್ಳಿಲ್ಲ? ಯಾರ್ದಾದ್ರೂ ಪ್ರಭಾವ ಇತ್ತಾ? ಇಂಥ ಹತ್ತು ಹಲವು ಪ್ರಶ್ನೆಗಳು ಕೂಡ ಇದೆ. ಸೊ ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೋಸ್ಟ್ಲಿ ತನಿಖೆಯಿಂದಲೇ ಒಂದು ಸೂಕ್ತ ಉತ್ತರ ಸಿಗಬಹುದು ಅನ್ನೋದಷ್ಟೇ ನಮ್ಮ ಆಶಯ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit live ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.